ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವಾಗ ಸಂಜೆ ಬಂದು ಆಲ್ರೆಡಿ ಐದು ಗಂಟೆ ಐದೂವರೆ ಆಗೋಯಿತು. ನನಗೆ ಬೆಳಗ್ಗೆಯಿಂದ ಮನೇಲಿ ಕೆಲಸನೇ ಆಗೋಯಿತು ಫುಲ್ಲು ಫ್ರೆಂಡ್ಸ್. ನಾನು ಮಧ್ಯಾಹ್ನ ಅಡುಗೆ ಮಾಡಲಿಲ್ಲ, ಸ್ವಲ್ಪ ರೊಟ್ಟಿನೇ ಇತ್ತು, ಅದನ್ನೇ ಇಬ್ಬರು ತಿನ್ಕೊಂಡೀಗ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಳ್ಳೋಣ. ಈಗ ಫ್ರೆಂಡ್ಸ್, ಅಂಗಡಿ ಓಪನ್ ಆಗಲಿಲ್ಲ ಅನ್ನೋ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ತರಬೇಕಿತ್ತು. ನಾನು ನಿನ್ನೆ ಸಾಯಂಕಾಲ ಬರ್ಬೇಕಾದ್ರೆ ಬ್ರೆಡ್ಡು ಮತ್ತು ಪ್ಲೈನ್ ಕೇಕು ಮಿಕ್ಚರು ಎಲ್ಲ ಖಾಲಿ ಆಗಿತ್ತು. ಬ್ರೆಡ್ಡು ಡೈಲಿ ತರ್ತೆ, ಡೈಲಿ ಬೇಕಲ್ಲ ತರ್ತೀನಿ ಫ್ರೆಂಡ್ಸ್. ಮೂರು ದಿವಸ ನಾಲ್ಕು ದಿವ್ಸಕ್ಕೆ ಒಂದು ಟೈಮ್ ಒಂದು ಪೌಂಡು ಫಿಫ್ಟಿ ರುಪೀಸ್ದು. ನಾನು ಇವತ್ತು ಮನೆಯಲ್ಲೇ ಇದ್ದೆ ಫ್ರೆಂಡ್ಸ್, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಆಯಿತು. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಗ್ಯಾಸ್ ಸಿಲಿಂಡ್ರದ್ದು ಪೈಪ್ ಬರುತ್ತಲ್ಲ, ಅದು ಐದು ಐದು ವರ್ಷ ವಾರಂಟಿ ಇರೋದಂತೆ. ಅದ್ರ ಮೇಲೆ ನಂದು ಆಲ್ರೆಡಿ ಎಲ್ಲ ಹೋಗಿತ್ತು. ಹಾಗಾಗಿ ಗ್ಯಾಸು ಖಾಲಿ ಆದಾಗ ಅವರು ಬಂದು ಪೈಪ್ನು ನೋಡಿಬಿಟ್ಟು ಹಾಕಿಸ್ಕೊಳ್ಳಿ, ಅದು ಅಕ್ಷರ ಎಲ್ಲ ಹೋಗಿದೆ ಅಂತೇಳಿದ್ರು. ಅದನ್ನು ಪೈಪ್ ತಂದು ಹಾಕಿಸ್ದೆ ಫ್ರೆಂಡ್ಸ್. ಟೂ ಫಿಫ್ಟಿ ಗ್ಯಾಸ್ ಯಾರು ತಂದು ಹಾಕ್ತಾರೆ ನಿಮ್ಮ ಮನೆಗೆ ಸಿಲಿಂಡ್ರನ್ನ, ಅವ್ರ ಕೈಲಿ ಹಾಕಿಸ್ಕೊಳ್ಳಿ, ಅದು ಐದು ವರ್ಷ ವಾರಂಟಿ. ನಮ್ದು ಇವಾಗ ಹಾಕಿದ್ದು ಮೂವತ್ತನೇ ಇಸ್ವಿ ತೋರಿಸ್ತಾ ಇದೆ. ಹಾಗಾಗಿ ಫ್ರೆಂಡ್ಸ್ ಬನ್ನಿ, ಇವಾಗ ನಾನು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಏನೇನು ಬ್ರೆಡ್ ಬ್ರೆಡ್ ರೋಸ್ಟ್ಗೆ ಹಾಕ್ತೀನಿ ಸಾಸಿವೆ ಫ್ರೆಂಡ್ಸ್. ಜೀರಿಗೆ ಒಂಚೂರು ನಾನು ಜಾಸ್ತಿನೇ ಹಾಕ್ತೀನಿ ಟೇಸ್ಟ್ಗೆ ಫ್ರೆಂಡ್ಸ್. ಅದಾದಮೇಲೆ ಫ್ರೆಂಡ್ಸ್ ಈರುಳ್ಳಿ ಈರುಳ್ಳಿ ನಾನು ಒಂದು ತೋರಿಸಿದ್ದೀನಿ ನಿಮಗೆ, ಅದು ತಂದಿಲ್ಲ, ಅದರದ್ದೇ ತುರ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೋ ಆಗಿಲ್ಲ ಫ್ರೆಂಡ್ಸ್. ಅದು ಕಾ ಇದು ಪಿಜ್ಜಾಗೆ ತಂದಿದ್ದಿದೆ, ಅದಕ್ಕೆ ಸ್ವಲ್ಪನೇ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾವು ಮೊನ್ನೆ ಪಿಜ್ಜಾ ತರಿಸಿದ್ವಲ್ಲ, ಆವಾಗ ಅದ್ರದ್ದು ಅಲ್ಲಿ ಚಿಲ್ಲಿ ಬರುತ್ತೆ ನೋಡಿ, ಅದೇ ಇದೆ. ಅದಕ್ಕೋಸ್ಕರ ನಾನು ಹಾಕಿಲ್ಲ ಫ್ರೆಂಡ್ಸ್. ಇವಾಗ ನಾನು ನಮ್ಮ ಮನೇಲಿ ನೋಡಿ ಕೋಸಿತ್ತು, ಬೀನ್ಸ್ ಇತ್ತು, ಅದರೊಳಗಡೆನೆ ನಾನು ಒಂದೇ ಒಂದು ಆಲೂಗೆಡ್ಡೆನ ತುರಿದು ಹಾಕಿದ್ದೀನಿ. ನಾನಿವಾಗ ಒಂದು ಸಿಕ್ಸ್ ಪೀಸ್ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್, ಯಾಕಂದರೆ ಮತ್ತೆ ಅಡುಗೆ ಮಾಡ್ತೀವಲ್ಲ. ಇದು ಬಂದು ಬ್ರೆಡ್ ರೋಸ್ಟ್ಗೆ ಫ್ರೆಂಡ್ಸ್. ಇದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟ್ ಹಾಕೊಳ್ಳಿ ನಿಮ್ಮ ಹತ್ರ ಇದ್ದರೆ. ನಾನು ಇವಾಗ ಕ್ಯಾಪ್ಸಿಕಮ್ಮು ಕಳಿಸಿದ್ದೆ ನನ್ನ ಮಗಳನ್ನ. ಅಲ್ಲಿ ಅಂಗಡೀಲಿ ಅಂಗಡಿ ಲೇಟು ಓಪನ್ ಆಗೋದು, ಆರು ಗಂಟೆಗೆ ಓಪನ್ ಮಾಡ್ತಾರೆ. ಹಂಗಾಗಿ ಫ್ರೆಂಡ್ಸ್ ನಾನು ಅದನ್ನು ಇರಲಿಲ್ಲ, ಅದನ್ನು ಹಾಕಬೇಕು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾನು ಇಷ್ಟೇ ಆಲೂಗೆಡ್ಡೆ, ಬೀನ್ಸು, ಕೋಸು ಅರ್ಧ ಇತ್ತು, ಅದನ್ನು ಹಾಕಿದ್ದೀನಿ. ಈಗ ಫ್ರೆಂಡ್ಸ್ ನಾವು ಇದನ್ನು ಸಾಯಂಕಾಲಕ್ಕೆ ಮಾಡ್ತಾಯಿದ್ವಿ, ಯಾಕಂದರೆ ನಾವು ಬೆಳಗ್ಗೆ ಲೇಟಾಗಿ ನಾಷ್ಟ ತಿಂದ್ವು. ಮನೇಲಿದ್ರೆ ಹಿಂಗೆ ಫ್ರೆಂಡ್ಸ್, ಟೈಮ್ ಟೈಮ್ಗೆ ಯಾರೂ ಊಟ ಮಾಡಲ್ಲ ಮನೇಲಿದ್ದರೆ. ಈಗ ನೋಡಿ ಫ್ರೆಂಡ್ಸ್, ಇದು ನಾನು ಬ್ರೆಡ್ ರೋಸ್ಟ್ಗೆ ಬ್ರೆಡ್ ರೋಸ್ಟ್ನು ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ನಾನು ಮಾಡಿ ಆಲ್ರೆಡಿ ಸಿಕ್ಸ್ ಮಂತ್ ಸೆವೆನ್ ಮಂತೇ ಆಗಿತ್ತೇನೋ ಫ್ರೆಂಡ್ಸ್ ಬ್ರೆಡ್ದು. ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಇದು ಒಂದು ಎರಡೇ ಎರಡು ನಿಮಿಷ ಒಗ್ಗರಣೆಲೇ ಬೇಯಲಿ, ಏನಾಗಲ್ಲ. ನಾನು ಯಾವಾಗಲೂ ಖಾರ ನಮ್ಮ ಮನೇಲಿ ಕಮ್ಮಿ ಅಂತ ನೋಡಿ ಒಂದು ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಇದು ಇದಕ್ಕೆ ನಾನು ಚಿಲ್ಲಿ ಸಾಸು ಮತ್ತು ಸೋಯಾ ಸಾಸ್ ತಂದಿದ್ದೀನಿ. ನನ್ನ ಮಗಳು ಅದನ್ನು ಬೇಡ ಅಂತಾಳೆ. ಹಾಗಾಗಿ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದು ಪಿಜ್ಜಾ ಜೊತೆ ಬರುತ್ತೆ, ಪಿಜ್ಜಾ ಜೊತೆ ನಿಮಗೂ ಗೊತ್ತಿರುತ್ತೆ, ಚಿಕ್ಕದು. ಆಮೇಲೆ ಇನ್ನೊಂದು ಇದನ್ನು ಅದರಲ್ಲೇ ಬರುತ್ತೆ. ಅದಕ್ಕೆ ಸುಮ್ಮನೆ ಫ್ರಿಜ್ಜಲ್ಲಿ ಇಟ್ಟಿದೆ, ವೇಸ್ಟ್ ಆಗುತ್ತಲ್ಲ. ಇವತ್ತು ನನ್ನ ಫ್ರೆಂಡ್ಸ್ ಫ್ರಿಜ್ಜಲ್ಲಿ ಏನೇನು ಹಳೇದು ನಿಮಗೆ ಗೊತ್ತಲ್ಲ, ಏನಾದರೂ ಫ್ರಿಜ್ಜಲ್ಲಿ ಹಳೇದು ಎಲ್ಲ ಎಷ್ಟು ದಿವಸ ಆದರೂ ಒಂದೊಂದು ಸಲ ಇಟ್ಟಿರ್ತೀವಿ. ನಾನು ಫ್ರೆಂಡ್ಸ್ ಯಾವುದೇ ಆದರೂ ತಿನ್ನೋದು ಊಟ ಅಡುಗೆನ ಮಾತ್ರ ಫ್ರೆಂಡ್ಸ್ ಇಷ್ಟು ವರ್ಷದಲ್ಲಿ ಯಾವಾಗಲೂ ನಾನು ಫ್ರಿಜ್ಜಲ್ಲಿ ಇಡಲ್ಲ ಫ್ರೆಂಡ್ಸ್. ಏನೋ ನನಗದು ಇಷ್ಟ ಆಗಲ್ಲ, ಸಾಂಬಾರಾಗಿರ್ಬೋದು, ದೋಸೆ ಹಿಟ್ಟಾಗಿರ್ಬೋದು, ಯಾವಾಗಾದರೂ ಎಲ್ಲೋ ಅಪರೂಪ ಫ್ರೆಂಡ್ಸ್. ಅದು ನನಗೆ ಡಾಕ್ಟ್ರುಗಳು ಹೇಳ್ತಾರಲ್ಲ ಅದು ಫ್ರಿಜ್ಜಲ್ಲಿ ಇಟ್ಟು ತಿನ್ನಬಾರ್ದು ಅಂತ, ಹಂಗಾಗಿ ಎಲ್ಲರೂ ಇಡಲ್ಲ ಅಂತ ನಾನು ಹೇಳಲ್ಲ, ಇಡ್ತಾರೆ. ನಾನು ಯಾವಾಗಲೂ ಫ್ರಿಜ್ಜಲ್ಲಿ ಏನೂ ಇಡಲ್ಲ ಫ್ರೆಂಡ್ಸ್. ನಾನು ಇದಕ್ಕೆ ಫ್ರೆಂಡ್ಸ್ ಏನಕ್ಕೆ ಟೊಮೊಟೊ ಕಟ್ ಮಾಡಿ ಹಾಕಿಲ್ಲ ಅಂದರೆ, ಟೊಮೊಟೊ ಸಾಸೆ ಬ ಒಂದು ಮೂರು ಪ್ಯಾಕೆಟ್ ಹಾಕೋಣ ಅಂದ್ಬಿಟ್ಟು ಕಟ್ ಮಾಡಲಿಲ್ಲ. ಈಗ ಫ್ರೆಂಡ್ಸ್ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಸ್ನ್ಯಾಕ್ಸ್, ಎರಡೇ ಜನಕ್ಕಲ್ವಾ ನನಗೆ ನನ್ನ ಮಗಳಿಗೆ, ಹಾಗಾಗಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ನಾವೀಗ ಇದನ್ನು ತಿಂದು ಫ್ರೆಂಡ್ಸ್ ಸ್ವಲ್ಪ ನಾನು ಟೈಲರ್ ಅಂಗಡಿಗೆ ಹೋಗಿ ಬರಬೇಕು ಫ್ರೆಂಡ್ಸ್. ಮಧ್ಯಾಹ್ನ ಬೆಳಗ್ಗೆನೇ ಹೋಗೋಣ ಅಂದ್ಕೊಂಡೆ, ಆದರೆ ಬಿಸಿಲು ನೋಡಿ ನನಗೆ ಹೋಗೋಕ್ಕೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಹೋಗಲಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ಬೆಂದೋಯ್ತು. ಇದಕ್ಕೆ ಬಟಾಣಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಏನೇನು ಹಾಕ್ತೀನಿ ಪುಡಿನ ಬನ್ನಿ ನೋಡಿ ಫ್ರೆಂಡ್ಸ್. ನಾನು ನೋಡಿ ಟೊಮೊಟೊ ಸಾಸ್ ಹಾಕ್ತೀನಿ. ಯಾವಾಗಾದರೂ ನಾವು ತಂದಾಗ ಯಾವುದ್ರಲ್ಲಾರು ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ನಾನು ಎತ್ತಿಕ್ಕಿರ್ತೀನಿ ಈ ಥರ ಸಾಸ್ಗಳನ್ನ ಫ್ರಿಜ್ಜಲ್ಲಿ. ನಾನು ಫ್ರಿಜ್ಜಲ್ಲಿ ಜಾಸ್ತಿ ಇಡೋದು ಫ್ರೂಟು ಮತ್ತು ಹಾಲು, ಮೊಸರು. ನೋಡಿದ್ರೆ ಫ್ರೆಂಡ್ಸ್ ಇದೊಂದು ಹಾಕಿದ್ದೀನ. ಅದಾದಮೇಲೆ ನಾನು ಹೇಳಿದ್ನಲ್ಲ ನಿಮಗೆ ಪಿಜ್ಜಾ ಜೊತೆ ಬಂದಿರೋದು ಮೆಣಸಿನ ಪುಡಿ, ಅದೊಂದು, ಅದ್ರ ಜೊತೆ ಇನ್ನೊಂದು ಬರುತ್ತಲ್ಲ ಅದು ನೋಡಿ ಫ್ರೆಂಡ್ಸ್, ಅದು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಣಗಿಸಿಟ್ಟಿದ್ದು ಅಂತ ಹೇಳಿದ್ನಲ್ಲ ಅದು ಹಾಕಿದ್ದೀನಿ. ನೋಡಿದ್ರ ಫ್ರೆಂಡ್ಸ್? ಈಗ ಇದು ಬಂದು ಬ್ರೆಡ್ ರೋಸ್ಟ್ ಮಸಾಲೆ ನಾನು ಮಾಡಿರೋದು. ಸಾಲ್ಟು ನಾವು ಈ ಟೈಮಲ್ಲೇ ನೋಡ್ಕೋಬೋದು ಸರಿ ಇದೆಯಾ ಇಲ್ವಾ ಅಂತ. ಇದಕ್ಕೆ ಫ್ರೆಂಡ್ಸ್ ಮಿಸ್ ಆಗಿರೋದು ಏನಪ್ಪ ಅಂದರೆ ಬಟಾಣಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟ್. ಅದನ್ನು ಯಾವಾಗಾರ ಎಲ್ಲನೂ ಸೇರಿಸಿ ಮಾಡುವಾಗ ಫ್ರೆಂಡ್ಸ್ ನಾನು ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ. ನೋಡಿದ್ರ ಫ್ರೆಂಡ್ಸ್, ಪೂರ್ತಿ ಇವಾಗ ಕ್ಲಿಯರಾಗಿ ಬೆಂದಿದೆ. ಈ ಟೈಮಲ್ಲಿ ಉಪ್ಪು ಸಪ್ಪೆ ನೋಡೋಣ. ಕರೆಕ್ಟಾಗಿದೆ ಫ್ರೆಂಡ್ಸ್. ನನಗೆ ಸ್ವಲ್ಪ ಖಾರ ನೋಡಿ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ.
ನೋಡಿದ್ರೆ ಫ್ರೆಂಡ್ಸ್, ಇಷ್ಟೇ ಇದು. ಇದೇನು ಒಂದು ಸ್ವಲ್ಪ ಜಾಸ್ತಿ ಬೇಯದೆ ಹೋದ್ರೂ ಚೆನ್ನಾಗಿರುತ್ತೆ. ಈಗ ಫ್ರೆಂಡ್ಸ್ ಬ್ರೆಡ್ನ ನಾನು ರೋಸ್ಟ್ ಮಾಡ್ಕೊತೀನಿ. ಯಾವ ರೀತಿ ಮಾಡ್ಕೊತೀನಿ ಅಂತ ತೋರಿಸ್ತೀನಿ ಬನ್ನಿ. ಬ್ರೆಡ್ ರೋಸ್ಟ್ಗೆ ಮಸಾಲ ಫ್ರೆಂಡ್ಸ್ ರೆಡಿ ಆಯಿತು. ಫ್ರೆಂಡ್ಸ್ ಬನ್ನಿ, ನಾನೀಗ ನೋಡಿ ಒಂದು ತೆವೆ ಇಟ್ಟಿದ್ದೀನಿ ಬ್ರೆಡ್ ರೋಸ್ಟ್ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್ ಬನ್ನಿ, ಈಗ ನೋಡಿ ಬ್ರೆಡ್ಡು ಎರಡೆರಡು ರೋಸ್ಟ್ ಮಾಡ್ಕೊಳ್ಳೋಣ. ಈ ಕಡೆ ಫ್ರೆಂಡ್ಸ್ ನಾನು ಕಡಲೆಕಾಯಿನ ಬೇಯಿಸಿಟ್ಟಿದ್ದೆ, ಅದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಕಡಲೆಕಾಳು ಕಡಲೆಕಾಳನ್ನ ಹಾಕಿದ್ದೀನಿ, ಬೇಯಿಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ತೋರಿಸ್ತೀನಿ ನಿಮಗೆ ಸರ್ವ್ ಮಾಡುವಾಗ. ಅದನ್ನು ಸ್ವಲ್ಪ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಫ್ರೆಂಡ್. ಈ ಕಡೆ ಅಲ್ಲಿ ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ ಚಿಕ್ಕ ಸ್ಟವಲ್ಲಿ. ಈಗ ಇದಕ್ಕೆ ಫ್ರೆಂಡ್ಸ್ ಆಯಿಲ್ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ? ನಾನು ಯಾವಾಗಲೂ ಈ ಥರನೇ ಮಾಡ್ಕೊಳ್ಳೋದು. ಓಹ್, ನೋಡಿದ್ರೆ ಫ್ರೆಂಡ್ಸ್, ಮತ್ತು ಎರಡೂ ಕಡೆಗೂ ಆಯಿಲ್ ಹಾಕಿ ನೋಡಿ. ನೋಡಿ ಇವಾಗ ಈ ಕಡೆ ಹಾಕೋಣ. ಇದಕ್ಕೆ ಮಿಷನ್ ಎಲ್ಲ ಬರುತ್ತೆ ಫ್ರೆಂಡ್ಸ್, ನಾನೇನು ಅದನ್ನು ಇಟ್ಕೊಂಡಿಲ್ಲ, ನಾವು ಯಾವುದೋ ಒಂದು ಟೈಮ್ ಮಾಡೋದಲ್ವ, ಹಾಗಾಗಿ ನಾನು ಇಟ್ಕೊಂಡಿಲ್ಲ. ನಾನೇ ಬೆಳಗ್ಗೆ ಕಡಲೆಕಾಳು ನೆನೆಸಿದೆ ಫ್ರೆಂಡ್ಸ್, ಅದನ್ನು ನಾನು ಈ ಕಡೆ ಒಗ್ಗರಣೆ ಮಾಡ್ತಾಯಿದ್ದೀನಿ ಇನ್ನೊಂದು ಸ್ಟವಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬ್ರೆಡ್ ರೋಸ್ಟ್ ಕಲರ್ ಹೆಂಗೆ ಚೇಂಜ್ ಆಯಿತು ಅಂತ ನೋಡಿದ್ರ? ಇಷ್ಟೇ ಫ್ರೆಂಡ್ಸ್ ಅದು ಬ್ರೆಡ್ ರೋಸ್ಟ್. ಬನ್ನಿ ಅದನ್ನು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಎರಡೂ ಕಡೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿದ್ರೆ ಫ್ರೆಂಡ್ಸ್, ಸಾಕಿಷ್ಟೇ ಬ್ರೆಡ್ ರೋಸ್ಟು, ಜಾಸ್ತಿ ಏನು ಬೇಯಿಸೋಕೆ ಹೋಗಬೇಡಿ. ಕಲರ್ ಈ ಥರ ಆದ್ರೇ ಸಾಕು ಫ್ರೆಂಡ್ಸ್, ಯಾಕೆಂದರೆ ನಾವು ಅದಕ್ಕೆ ಮಸಾಲ ಹಾಕ್ತೀವಲ್ಲ. ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಮತ್ತೆ ಎರಡನ್ನ ಬೇಯಿಸ್ಕೊಳ್ಳೋಣ. ನಾನು ಆರೇ ಪೀಸ್ ಮಾಡೋದು ಫ್ರೆಂಡ್, ತೋರಿಸ್ತೀನಿ ನಿಮಗೆ. ಈ ಟೈಮಲ್ಲಿ ಫ್ರೆಂಡ್ಸ್ ನಾವು ಆಯಿಲ್ನ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕಲರ್ ಕಾಣಿಸ್ತಾ ಇದೆಯಾ? ಏನಾಗಲ್ಲ ಈ ಥರ ಆದರೆ. ನೋಡಿದ್ರೆ ಫ್ರೆಂಡ್ಸ್, ಎರಡೂ ಕಡೆ ಬ್ರೆಡ್ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ.
ಈಗ ಫ್ರೆಂಡ್ಸ್ ಇನ್ನೆರಡು ನೋಡಿ ಫ್ರೆಂಡ್ಸ್, ನಾನು ಆರನ್ನು ಇದೇ ರೀತಿ ಬೇಯಿಸ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಾನು ನಿಮ್ಗೆ ಆಲ್ರೆಡಿ ಯಾವಾಗಲೇ ಹೇಳಿದೆ ಬ್ರೆಡ್ ರೋಸ್ಟ್ ಮಾಡಿದ್ದೀನಿ ಅಂತ. ಬ್ರೆಡ್ ರೋಸ್ಟ್ ಮಾಡಿದ್ದನ್ನ ತೋರಿಸಿದ್ದೀನಿ. ಈಗ ಫ್ರೆಂಡ್ಸ್ ನಾನು ಬ್ರೆಡ್ ರೋಸ್ಟ್ಗೆ ಯಾವ ಥರ ಅದಕ್ಕೆ ಮಸಾಲೆ ಮಾಡಿರೋದನ್ನ ಹಾಕೋದು ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಆಲ್ರೆಡಿ ನಾನು ಈ ಕಡೆ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ವೀಡಿಯೋ ಮಾಡಬೇಕಾದ್ರೆ ಅಲ್ಲಿ ಏನೋ ಟಚ್ ಆಗಿ ಅದು ಬ್ರೆಡ್ ರೋಸ್ಟ್ಗೆ ಸ್ಟಾಪ್ ಆಯಿತು. ಅದಕ್ಕೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದೇ ವೀಡಿಯೋದಲ್ಲಿ ಹಾಕ್ತೀನಿ ಇದನ್ನೇ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಇದನ್ನು ನಾನು ಮಾಡ್ತಾಯಿರೋದು ಸಾಯಂಕಾಲ. ಇದಕ್ಕೆ ನಾವು ಬೆಳಗ್ಗೆ ಬಂದು ಫ್ರೆಂಡ್ಸ್, ನಾನು ಬೆಳಗ್ಗೆನೆ ನಾವು ರೊಟ್ಟಿ ಮಾಡಿ ಹಾಗಲಕಾಯ್ದು ಪಲ್ಯ ಮಾಡಿದ್ದೆ, ನಿಮಗೆಲ್ಲ ತೋರಿಸಿದ್ದೀನಿ ಆಲ್ರೆಡಿ ನಾನು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಯಾವ ರೀತಿ ಅದಕ್ಕೆ ನಾನು ನೋಡಿ ಎಲ್ಲನೂ ಮಸಾಲೆನ ಹಾಕ್ತಾಯಿದ್ದೀನಿ ಅಂತ ನೋಡಿ. ಆರು ಪೀಸ್ ಮಾಡಿದ್ದೀನಿ ಫ್ರೆಂಡ್ಸ್, ಸಾಕು ನಮಗೆ ಆರೇ ಪೀಸು. ಟೈಮ್ ಇವಾಗ ಫ್ರೆಂಡ್ಸ್ ಆರು ಗಂಟೆಗೆ ಇನ್ನೊಂದು ಐದು ನಿಮಿಷ ಏನೋ ಇದೆ ಅಷ್ಟೇ ಫ್ರೆಂಡ್ಸ್, ಆರು ಆಯಿತು. ಇವಾಗ ದೇವ್ರ ದೀಪ ಕಚ್ಚಿ ಆರು ಗಂಟೆದು ಇನ್ನೂ ಉರಿತಾ ಐತೆ ದೀಪ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನಾನು ಮುಖ ತೊಳ್ಕೊಂಡು ಎಣ್ಣೆ ಹಾಕಿದ್ರೆ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇಷ್ಟೇ ಮಾಡಿದ್ದು, ಜಾಸ್ತಿ ಏನು ಮಾಡಲಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾನಿದು ಏನಕ್ಕೆ ಅಂದರೆ ಒಂದೇ ಕಡೆಗೆ ಹಾಕಿದ್ದೀನಿ ಅಂದರೆ ಎರಡು ಫೋಲ್ಡ್ ಆದರೆ ತುಂಬ ದಪ್ಪ ಕಾಣಿಸುತ್ತೆ, ತಿನ್ನೋಕ್ಕಾಗಲ್ಲ. ಈಗ ಒಂದೊಂದೇ ಆದರೆ ಫ್ರೆಂಡ್ಸ್ ಆರಾಮಾಗಿ ನಾವು ತಿನ್ಬೋದು. ನೋಡಿ ಫ್ರೆಂಡ್ಸ್, ನೋಡಿದ್ರೆ ಬ್ರೆಡ್ ರೋಸ್ಟ್ ನಾನು ಫಿಲ್ ಮಾಡಿರೋದು ಈ ಥರ ಇದೆ, ಕಾಣಿಸ್ತಾ ಇದೆಯಾ? ಎಲ್ಲದಕ್ಕೂ ಫಿಲ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕಿದ್ದರೆ ಒಂದ್ರ ಮೇಲೆ ಒಂದು ಇಟ್ಕೊಂಡು ಫ್ರೆಂಡ್ಸ್ ಅದನ್ನು ನಾವು ಆ ಥರನೇ ಮಾಡ್ಕೋಬೋದು. ಮಾಮೂಲಿ ಬ್ರೆಡ್ ರೋಸ್ಟ್ನೇ ಒಂದ್ರ ಮೇಲೆ ಇದನ್ನೇ ಫೋಲ್ಡ್ ಮಾಡಿದ್ರೆ ಆಯಿತು. ನಾನು ಫ್ರೆಂಡ್ಸ್ ಯಾಕೆಂದರೆ ಹೀಗೆ ಮಾಡ್ತಾಯಿದ್ದೀನಿ, ಬೇಕಿದ್ರೆ ಇದೇನೇ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ಮುಗೀತು, ಕಾಣಿಸ್ತಾ ಇದೆಯಾ? ಹ್ಞೂ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ. ನೋಡಿದ್ರ ಫ್ರೆಂಡ್ಸ್, ಆರು ನಾನಿವಾಗ ಮೂರು ಮಾಡಿದ್ದೀನಿ. ಬ್ರೆಡ್ ರೋಸ್ಟ್ ಆಯಿತು ಫ್ರೆಂಡ್ಸ್. ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡ್ತೀನಿ ಬನ್ನಿ. ಈಗ ಕಾಫಿ ಇಡೋದು ಏನು ಮಜ್ಜಿಗೆನ ನನ್ನ ಮಗಳನ್ನ ಇನ್ನೂ ಕೇಳಲಿಲ್ಲ ಫ್ರೆಂಡ್ಸ್ ನಾನು. ನೋಡ ನೋಡಿ ಫ್ರೆಂಡ್ಸ್, ನಾನು ಬೆಳಗ್ಗೆನೆ ಬಾದಾಮಿ ನೆನೆಸಿದೆ. ಈಗ ಒಂದು ತಟ್ಟೆಗೆ ನಾನು ಸರ್ವ್ ಮಾಡಿಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ನಾನು ಫಸ್ಟು ಒಂದನ್ನ ಸರ್ವ್ ಮಾಡ್ತೀನಿ, ಕಾಣಿಸ್ತಾ ಇದೆಯಾ? ಇದಾದಮೇಲೆ ಫ್ರೆಂಡ್ಸ್ ನಾನು ನಿಮಗೆ ಆಲ್ರೆಡಿ ತೋರಿಸಿದೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ನಾನು ಬಾದಾಮಿ ಹಾಕ್ತೀನಿ. ಅದರೊಳಗೆ ಒಂದು ದ್ರಾಕ್ಷಿ ಇತ್ತೇನೋ ಅದನ್ನು ನೆಂದಿದೆ. ಆಮೇಲೆ ಫ್ರೆಂಡ್ಸ್ ನಾನು ಆವಾಗಲೇ ನಿಮಗೆ ಹೇಳಿದೆ, ಕಡಲೆಕಾಳನ್ನ ನಾನು ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್, ನೆನೆಸಿದ್ದೆ. ಇವಾಗ ಅದನ್ನು ನಾನು ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಬ್ರೆಡ್ ರೋಸ್ಟ್ ಆಯಿತಾ. ಅವಳು ಬೆಳಗ್ಗೆ ಯಾವ ಹಣ್ಣು ಇವತ್ತು ತಿನ್ನಲಿಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಸ್ವಲ್ಪ ಒಂದೆರಡು ದ್ರಾಕ್ಷಿನ ಅದರೊಳಗಡೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಕಾಫಿ ಬೇಕು ಅಂದರೆ ಫ್ರೆಂಡ್ಸ್ ನಾವು ಇದನ್ನು ತಿಂದ ಮೇಲೆ ಅವಳನ್ನ ಕೇಳ್ತೀನಿ, ಕಾಫಿ ಬೇಕು ಅಂದರೆ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕಡಲೆಕಾಳು, ದ್ರಾಕ್ಷಿ ಮತ್ತು ಈ ಕಡೆ ಬಂದು ಬಾದಾಮಿ, ಬ್ರೆಡ್ ರೋಸ್ಟು. ಈಗ ಅವಳನ್ನ ನಾನು ಕೇಳ್ತೀನಿ, ನಿಮಗೆ ಕಾಫಿ ಏನಾದರೂ ಬೇಕಾ ಅಂದರೆ ಇಬ್ರಿಗೂ ಕಾಫಿ ಮಾಡ್ಕೊತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಬಾದಾಮಿ. ಈಗ ನಾನು ಕಾಫಿ ಬೇಕು ಅಂದ್ರೆ ನನ್ನ ಮಗಳು ಅದಕ್ಕೆ ರೆಡಿ ಮಾಡಿದ್ದು. ಫ್ರಿಜ್ಜಲ್ಲಿ ಹಾಲಿತ್ತಲ್ಲ, ಅದು ಸ್ವಲ್ಪ ಗಟ್ಟಿಯಾಗಿದೆ, ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಒಂದು ಐದು ನಿಮಿಷ ಬಿಟ್ಟು ಕಾಫಿ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಬಾದಾಮಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಕಡಲೆಕಾಳು ತುಂಬಾ ಒಳ್ಳೆಯದು ಶರೀರಕ್ಕೆ. ನಿಮ್ಗೆ ಯಾವಾಗಾದರೂ ಟೈಮ್ ಇದ್ದರೆ ಬೇಯಿಸ್ಕೊಂಡು ತಿನ್ನಿ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಮನೇಲೇ ಹೆಂಗೂ ರೇಷನ್ ತರುವಾಗ ತಂದೆ ತರ್ತೀವಲ್ಲ ನಾವು, ಏನು ತರ್ದಂಗೇನಿಲ್ವಲ್ಲ. ಈಗ ನೋಡಿ ಫ್ರೆಂಡ್ಸ್, ನಾನು ನನಗೆ ಫ್ರೆಂಡ್ಸ್ ಜಾಸ್ತಿ ಯಾವಾಗಲೂ ಅಷ್ಟೇ ಕಾಳುಗಳು ನಮ್ಮ ಮನೇಲಿ ಜಾಸ್ತಿ ಯೂಸ್ ಮಾಡೋದು ನಾನೇ, ತಿನ್ನೋದು ನಾನೇ, ಕಾಳುಗಳು ಯಾವಾಗ್ಲೂ. ಇನ್ನು ಫ್ರೆಂಡ್ಸ್ ನೋಡಿ, ನಾವು ರೊಟ್ಟಿ ತಿಂದು ಇನ್ನೂ ಅರ್ಧ ರೊಟ್ಟಿ, ಮತ್ತು ನೋಡಿ ಇನ್ನು ಬೆಳಗ್ಗೆ ಹಾಗಲಕಾಯಿ ಪಲ್ಯ ಮಾಡಿದೆ, ನಿಮಗೆ ತೋರಿಸಿದೆ ಆಲ್ರೆಡಿ, ಅದು ಇನ್ನೂ ಸ್ವಲ್ಪ ಇದೆ. ಸಾಯಂಕಾಲಕ್ಕೆ ಸಾಂಬಾರು, ಇದು ಅವರೆಕಾಳು ಬದನೆಕಾಯಿದು ನಾನು ಒಂಥರ ಬಜ್ಜಿ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಇವತ್ತು ಅದನ್ನೇ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಫ್ರೆಂಡ್ಸ್ ನನ್ನ ಮಗಳು ಕಾಫಿ ಮಾಡು ಅಂತ ಅಂದ್ಲು, ಅದಕ್ಕೆ ನಾನು ಕಾಫಿನೇ ಮಾಡ್ತೀನಿ ಫ್ರೆಂಡ್ಸ್. ಇದು ನೋಡಿ, ನೆನ್ನೆ ನಾನು ಸೀಬೆಕಾಯಿ ತಂದಿದ್ದೆ, ಅದರಲ್ಲಿ ಇನ್ನೂ ಸ್ವಲ್ಪ ಮಿಕ್ಸ್ ಇದ್ದಾಳೆ. ಮಜ್ಜಿಗೆ ಮಾಡ್ಕೊಂಡು ಕುಡಿಯೋಣ ಒಂದು ಕಪ್ಪು ಅಂದ್ಕೊಂಡೆ, ಅವಳು ಮಜ್ಜಿಗೆ ಬೇಡ ಅಂತ ಹೇಳಿದ್ಲು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏನು ಗೊತ್ತಾ, ನಮ್ಮ ಹತ್ರ ಏನಿದೆ ಅದನ್ನೇ ನಾವು ಮನೇಲೇ ನೀಟಾಗಿ ಮಾಡ್ಕೊತಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೇ ಇಷ್ಟು ದ್ರಾಕ್ಷಿ ಇದೆ, ಅದನ್ನು ಮಾತ್ರ ನಾನು ಇನ್ನು ಫ್ರಿಜ್ಜಲ್ಲಿ ಬಿಡಿಸಿ ತೊಳೆದು ಇಟ್ಟಿದ್ದೀನಿ. ಇನ್ನು ನಾನೊಂದು ವಾರ ತನಕ ಯಾವ ಫ್ರೂಟು ತರಲ್ಲ ಫ್ರೆಂಡ್ಸ್, ಎಲ್ಲ ಇದೆ. ನಾನು ನೋಡಿ ಫ್ರೆಂಡ್ಸ್, ನೆನ್ನೆ ಬರುವಾಗ ನಾನು ನೋಡಿ ಕಾಲು ಕೆ ಜಿ ಮಿಕ್ಚರ್ ತೊಗೊಂಡು ಬಂದಿದ್ದೆ. ಅದಾದಮೇಲೆ ಫ್ರೆಂಡ್ಸ್ ನೋಡಿ ಪ್ಲೇನ್ ಕೇಕು ತಂದಿದ್ದೆ. ಈಗ ಇದನ್ನೇ ತಿಂತೀವಲ್ಲ ಪ್ಲೇನ್ ಕೇಕ್, ಅದಕ್ಕೆ ನಾನು ಅದು ಓಪನ್ ಮಾಡಲಿಲ್ಲ. ಅದಾದಮೇಲೆ ಫ್ರೆಂಡ್ಸ್ ನಾನು ಅದೊಂಥರ ಕೊಬ್ಬರಿದು ಬಿಸ್ಕೆಟ್ ಬರುತ್ತೆ, ನಿಮಗೆ ಗೊತ್ತಿರುತ್ತೆ, ಕೋಕೋನಟ್ ಕುಕ್ಕೀಸ್ ಅಂತ. ಒಂದೇ ಒಂದು ನಿಮಿಷ ಫ್ರೆಂಡ್ಸ್, ಒಂದು ನಾನು ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಇದನ್ನು ನಾನು ಒಂದು ಫಿಫ್ಟಿ ರುಪೀಸಿಗೆ ತಂದಿದ್ದೆ. ಅದನ್ನು ತರ್ ತರ್ತಾ ಇರ್ತೀನಿ ಫ್ರೆಂಡ್ಸ್, ಯಾಕೆಂದರೆ ಒಂದೊಂದು ಸಲ ನಾನಾದರೂ ಸರಿ ಅವಳಾದರೂ ಸರಿ ತಿನ್ಬೋದಲ್ಲ ಅಂತ ಅಂದ್ಬಿಟ್ಟು ಮಿಕ್ಚರ ಇನ್ನೂ ನಾನು ಓಪನ್ನೇ ಮಾಡಲಿಲ್ಲ ಫ್ರೆಂಡ್ಸ್, ಹಾಗೆ ಇಟ್ಟಿದ್ದೀನಿ. ಯಾವಾಗಾದರೂ ನಾನು ಮೂರು ದಿವಸ ಇಲ್ಲ ಒಂದು ವಾರಕ್ಕೆ ಒಂದು ಸಲ ಈ ಥರ ತಂದು ಫ್ರೆಂಡ್ಸ್ ಮನೇಲಿ ಇಟ್ಟಿರ್ತೀನಿ.
ಯಾಕೆಂದರೆ ಫ್ರೆಂಡ್ಸ್, ಯಾವಾಗಲೂ ನಮಗೆ ಕೆಲಸ ಕೆಲಸನೇ ಬಿಜಿ ಆಯ್ತೀವಿ. ಹಂಗಾಗಿ ಬೆಳಗ್ಗೆ ಟೈಮಿನೇ ನಮಗೆ ಬ್ರೆಡ್ ಎಲ್ಲ ಬೇಕೇ ಬೇಕಲ್ಲ. ನಾನು ಅಲ್ಲೇ ಬೇಕ್ರಿ ಅಲ್ಲಿ ಒಂದು ಸ್ಪೆಷಲ್ ಬೇಕಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲಿನೇ ನಾನು ತರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಂದು ಮಧ್ಯಾಹ್ನ ಬೆಳಗ್ಗೆ ಎಲ್ಲ ವೀಡಿಯೋ ಹಾಕಿದ್ದೀನಿ. ಪ್ಲೀಸ್ ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈಗ ನಾವು ಇದ್ರ ಜೊತೆಗೆ ಫ್ರೆಂಡ್ಸ್ ಕಾಫಿ ರೆಡಿ ಮಾಡ್ಕೋತೀವಿ. ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಕಾಫಿ ಇದು ಇದು ಐಸಲ್ಲಿತ್ತಲ್ಲ ಫ್ರಿಜ್ಜಲ್ಲಿ, ಅದಕ್ಕೆ ಅದನ್ನು ಸ್ವಲ್ಪ ಇಳಿಯೋಕೆ ಇಟ್ಟಿದ್ದೀನಿ. ನಾವು ತಿನ್ನೋ ಅಷ್ಟರಲ್ಲಿ ಕಾಫಿ ರೆಡಿ ಆಗುತ್ತೆ. Okay friends, bye.